ಜಾನ್ ನಾಕ್ಸ್ ಕ್ರಿಸ್ತಶಕ 1514ರಲ್ಲಿ ಸ್ಕಾಟ್ಲ್ಯಾಂಡ್ ದೇಶದಲ್ಲಿ ಜನಿಸಿದರು. ಜಾನ್ ನಾಕ್ಸ್ ಪ್ರಾರ್ಥನೆಯ ವೀರ, ಯಾವುದಕ್ಕೂ ಭಯಪಡದ ದೇವ ಮನುಷ್ಯ. ಸ್ಕಾಟ್ಲ್ಯಾಂಡ್ನ ಉಜ್ಜೀವನಕ್ಕೆ ಕಾರಣವಾದ ದೇವ ಮನುಷ್ಯ. ಜಾನ್ ನಾಕ್ಸ್ ದೇವರಿಗೆ ಭಯಪಡುವ ಮನುಷ್ಯನಾಗಿ ಇದ್ದುದರಿಂದ ಸ್ಕಾಟ್ಲ್ಯಾಂಡ್ ದೇಶದ ರಾಣಿ ಈತನ ಪ್ರಾರ್ಥನೆಗೆ ಭಯಪಡುತ್ತಿದ್ದಳು. ಕ್ರಿಸ್ತನು ನನ್ನ ಜೀವ, ಸಾವು ನನಗೆ ಲಾಭ ಎಂಬುದಾಗಿ ಜೀವಿಸಿದ ದೇವ ಮನುಷ್ಯ ಜಾನ್ ನಾಕ್ಸ್ ರವರು. ಜಾನ್ ನಾಕ್ಸ್ ಪ್ರತಿದಿನ ರಾತ್ರಿ ಹಗಲು ತಪ್ಪದೆ ಪ್ರಾರ್ಥಿಸುವಂತ ವ್ಯಕ್ತಿಯಾಗಿದ್ದರು. ಸ್ವಲ್ಪ ನಿದ್ರೆ ಮಾಡಬಾರದೇ ಎಂದು ಬಹಳವಾಗಿ ಕೇಳಿಕೊಂಡ ತನ್ನ ಪತ್ನಿಗೆ, ನನ್ನ ದೇಶವು ರಕ್ಷಣೆ ಹೊಂದದೇ ಇರುವಾಗ ನಾನು ಹೇಗೆ ನಿದ್ರಿಸುವುದು ಎಂಬುದಾಗಿ ಹೇಳುತ್ತಿದ್ದರು. ಜಾನ್ ನಾಕ್ಸ್ ರವರು ಪ್ರತಿದಿನ ರಾತ್ರಿ ಹಗಲು ತನ್ನ ದೇಶಕ್ಕಾಗಿ ಪ್ರಾರ್ಥಿಸುವಾಗ, ದೇವರೇ, ಸ್ಕಾಟ್ಲ್ಯಾಂಡ್ ದೇಶವನ್ನು ಕೊಡು, ಇಲ್ಲದಿದ್ದರೆ ನಾನು ಸಾಯಲಿ ಎಂಬುದಾಗಿ ಪ್ರಾರ್ಥಿಸುತ್ತಿದ್ದರು. ಈ ರೀತಿಯಾದ ಪ್ರಾರ್ಥನೆಯ ನಿಮಿತ್ತವಾಗಿ ದೇವರು ಸ್ಕಾಟ್ಲ್ಯಾಂಡ್ ದೇಶದಲ್ಲಿ ದೊಡ್ಡ ಉಜ್ಜೀವನವನ್ನು ತಂದರು ಮತ್ತು ಅನೇಕ ಆತ್ಮಗಳನ್ನು ದೇವರು ಸ್ಕಾಟ್ಲ್ಯಾಂಡ್ ದೇಶದಲ್ಲಿ ರಕ್ಷಿಸಿದರು. ಜಾನ್ ನಾಕ್ಸ್ ರವರು ಜೀವಿಸಿದ ಕಾಲದಲ್ಲಿ ಆಳುತ್ತಿದ್ದ ರಾಣಿ ಬಹಳ ಕ್ರೂರವಾಗಿ ಆಳ್ವಿಕೆ ಮಾಡುತ್ತಿದ್ದಳು. ಆ ದೇಶದ ಜನರು ಆಕೆಯನ್ನು ರಕ್ತ ಕುಡಿಯುವ ಮೇರಿ ಎಂದು ಕರೆಯುತ್ತಿದ್ದರು. ಆದರೆ ಆಕೆಯು ಪ್ರಾರ್ಥಿಸುವ ಜಾನ್ ನಾಕ್ಸ್ ಅನ್ನು ಕಂಡು ಭಯಪಟ್ಟಳು. ಆ ಮನುಷ್ಯನು ಮೊಣಕಾಲಿನಲ್ಲಿ ನಿಂತರೆ ನನ್ನ ದೇಹವೆಲ್ಲ ದಹಿಸುವ ಬೆಂಕಿಯಂತೆ ವೇದನೆಯಾಗುತ್ತದೆ ಎಂದು ಭಯಪಟ್ಟಳು. ಸ್ಕಾಟ್ಲ್ಯಾಂಡ್ ರಾಣಿ ಜಾನ್ ನಾಕ್ಸ್ ಅನ್ನು ಕುರಿತು ಹೇಳುವಾಗ, ನನಗೆ ಇಂಗ್ಲೆಂಡ್ ದೇಶದ ಸೇನಾಪಡೆಯನ್ನು ಕಂಡರೂ ಭಯವಿಲ್ಲ, ಆದರೆ ಜಾನ್ ನಾಕ್ಸ್ ಮೊಣಕಾಲೂರಿ ಮಾಡುವ ಪ್ರಾರ್ಥನೆ ನನಗೆ ಭಯವಾಗುತ್ತದೆ ಎಂಬುದಾಗಿ ಹೇಳುತ್ತಿದ್ದಳು. ದೇವರ ಮನುಷ್ಯನಾದ ಜಾನ್ ನಾಕ್ಸ್ ಅನ್ನು ಕಂಡು ಕೆಲವರು ದೊಡ್ಡ ರಾಣಿಯನ್ನು ಮತ್ತು ದೇಶದ ದೊಡ್ಡ ಸೇನೆಯನ್ನು ಎದುರಿಸಲು ಹೇಗೆ ನಿನಗೆ ಈ ಧೈರ್ಯ ಬಂತು ಎಂಬುದಾಗಿ ಕೇಳಿದರು. ಅದಕ್ಕೆ ಅವರು ಕೊಟ್ಟ ಉತ್ತರ, ಯಾವ ಮನುಷ್ಯನು ಪರಲೋಕ ರಾಜನ ಮುಂದೆ ನಿಲ್ಲುತ್ತಾನೋ ಅವನು ಭೂಲೋಕದ ರಾಜರನ್ನು ಕುರಿತು ಚಿಂತೆ ಪಡಲು ಬೇಕಾಗಿಲ್ಲ. ಪರಲೋಕದ ದೇವರ ದೊಡ್ಡ ಸೈನ್ಯ ನನ್ನೊಂದಿಗಿರುವಾಗ ಭೂಲೋಕದ ಸೇನಾಪಡೆಗೆ ನಾನು ಏಕೆ ಹೆದರಬೇಕು ಎಂದು ಹೇಳಿದರಂತೆ. ಒಬ್ಬ ವ್ಯಕ್ತಿಯ ಪ್ರಾರ್ಥನೆ ಒಂದು ದೇಶವನ್ನೇ ರಕ್ಷಣಾ ಮಾರ್ಗಕ್ಕೆ ತರಲು ಸಾಧ್ಯವಾದರೆ, ನೀನು ನಾನು ಪ್ರಾರ್ಥಿಸಿದರೆ ಭಾರತ ದೇಶ ಹೇಗೆ ರಕ್ಷಣೆ ಹೊಂದದೇ ಇರಲು ಸಾಧ್ಯ?
ಜಾನ್ ನಾಕ್ಸ್ನ ಪ್ರಾರ್ಥನೆಯನ್ನು ಕೇಳಿದಂಥ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವನು. ಪ್ರಾರ್ಥಿಸುವುದಕ್ಕಾಗಿ ನಮ್ಮನ್ನು ನಮ್ಮ ದೇವರಿಗೆ ಸಮರ್ಪಿಸಿಕೊಳ್ಳೋಣ. ನಾವಿರುವಂಥ ಕಾಲದಲ್ಲಿಯೇ ಭಾರತ ದೇಶದಲ್ಲಿ ಉಜ್ಜೀವನವನ್ನು, ರಕ್ಷಣೆಯನ್ನು ನಮ್ಮ ಕಣ್ಣುಗಳು ಕಾಣಲಿ. ದೇಶದ ಪರಿಸ್ಥಿತಿಯನ್ನು ನೋಡುವುದು ಬೇಡ, ಪರಲೋಕ ದೇವರನ್ನು ನೋಡೋಣ. ನಿಶ್ಚಯವಾಗಿ ದೇವರು ದೊಡ್ಡ ಕಾರ್ಯವನ್ನು ಮಾಡುವನು.